ಹಿಂಗೆ ಊರು ತಿರ್ಕೊಂಡು ನಿಂತ್ಕೊಂಡ್ರೆ ನೀನು ಅಲ್ಲಿ ಮನೆ ತವ ಏನು ಗತಿ? ಇನ್ನೇನು ಆಯ್ತಲ್ಲ ನಡಿ.
ಅಯ್ಯ, ಬರ್ತೀನಿ ನಡೀರಿ. ಇನ್ನೇನು ಇರೋದು ಇವನಿ ಕರ್ನಾರೆ ಮುಗಿಸ್ಕೊ ಬರ್ತೀನಂತೆ. ತಿರ್ಗ ಈಗ ಒಂದ್ಸತಿ ಏನು ಏನು ಪದ್ಮ ಹೊಸಿ ಹಿಂಸೆ ಮಾಡ್ತಾ ಇಲ್ಲ.
ಓಹೋ, ಹಿಂಸೆ ಮಾಡ್ದ ನೀನು ಹೋಗು ಹೋಗು ಅಂದಾರ. ಹೆಂಗೆ ಆನಿದ್ದದಾಕ್ ನಿನಗೆ ಚೂರು ಜವಾಬ್ದಾರಿ ಇಲ್ಲ ಕಣೆ.
ಅಯ್ಯೋ, ಯಾಕೆ ಇಟ್ ಮಾಡಿಕ್ತಲ್ವಾ, ಉಣ್ಕೊಂಡಿರೋಗಿ ಹೋಗಿ. ಅಣ್ಣ ಸುಬ್ಬಣ್ಣ, ಬರೋಣ ಹಾಕ ಬಾ, ಫೋಟೋ ಹೊಡ್ಸ್ಕೊ ನಡಿ. ರತ್ನ ಈಗ ತಾನೇ ಹೊಡ್ಸ್ಕೊ ಬಂದೆಕ, ಸುಮ್ಕಿರವ. ಏ ನಡಿ ಅಣ್ಣ, ನಡಿ ಅಣ್ಣ ಸುಬ್ಬಣ್ಣ.
ಏ ಒಡ್ಸ್ಕಡೆಕ ಸುಮ್ಕಿರವ, ಒಡ್ಸ್ಕಡೆಕ ಸುಮ್ಕಿರು.
ಏ ಇರು ಕರ್ನಾಟಕ ಗಂಟೆ ಇಲ್ಲೇ, ಇಲ್ಲಿಂದನೇ ಕರೆಯಕ್ ಹೋಗದ. ಅಯ್ಯೋ, ನಿಮ್ ಸುಬ್ಬಣ್ಣ ಆಲೆ ಕರಿತಲ್ವವ, ಬಾ ಬಾ ಅಂತವ. ಅದೇ ಕಣ, ಇರ್ಲಿ ಸುಮ್ಕಿರು.
ಹಂಗಲ್ಲ ಕಣ್ ಮಗ, ಇನ್ನೆಷ್ಟು ದಿವ್ಸ ಕಟ್ಟಿರ್ಬೇಕು? ಮದುವೆ 3 ದಿವಸ ನಂಗೆ ಬಂದವಳೆ, ಇನ್ನೇನು ಮದುವೆ ಮುಗೀತು, ಇನ್ನು ಕಡ್ದು ಅನ್ಕೋಬೇಕು.
ಕರ್ನಾರೆ ಮುಗಿಸ್ಕೊಂಡು ಶಾಸ್ತ್ರ ಪಾಸ್ತ್ರ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ಬತ್ತ ಸುಮ್ಕಿರಿ. ಅದಕ್ಕೆ ಗಡಿಯನ ಅಲ್ಲಿ ಏನ್ ಕೆಲಸ ಇನ್ನು ರಸ್ಮಿ ಇಲ್ವಲ್ಲ, ಅತ್ತಿಲ್ವ ಇಟ್ಟಿಕ್ಕೆಲ್ಲ ನಿನ್ಗೆ.
ಓ ಇಕ್ತಾರೆ ಅಂದ್ಬಿಟ್ಟು ಮನೆ ತಾವ ಇಳ್ದಾರದವ.
ಕಮಲಕ್ಕ ನಡಿ, ನಡಿ ಅಲ್ಲಿ ಫೋಟೋ ಹೊಡ್ಸ್ಕೊ ನಡಿ. ವಾಡ್ಸ್ಕೊಂಡಕ ಸುಮ್ಕಿರತ್ನಿ, ವಾಡ್ಸ್ಕೊಂಡಕನ. ನಡಿಯವ ನಡಿ, ವಾಡ್ಸ್ಕೊ. ಇದಕ್ಕೆ ಹಿಂಗೆ ಆಡ್ತಿದ್ಯ, ಯಾಕೆ ಸಪ್ಕಿದೆಯಲ್ಲ? ಯಾಕ ಹೊಟ್ಟೆ ನೋವು ಕನಕ. ಸರಿ ಹೋಗು, ಅಲ್ಲಿ ಅಡುಗೆ ಮನೇಲಿ ಹೊಸಿ ಮಜ್ಜಿಗೆ ಇಸ್ಕೊಂಡು ಕುಡಿಯೋಗು. ಊಟ ಮಾಡ್ದ? ಹ್ಞೂ ಮಾಡ್ದೆ. ಕೆಂಪಕ್ಕ, ಕಾಮ್ಲಿನ ಕರ್ಕ ಬಾ, ಹೋಗಿ ವಾಡ್ಸ್ಕೋಗಿ ಫೋಟೋ ಬಾ, ಹೋಗೋಣ. ಹೋಗ್ ಮಗ ಹೋಗಿ, ವಾಡ್ಸ್ಕತ್ತೀವಿ ನಾವು. ಸರಿ ಸರಿ ಆಯ್ತು.
ಓ ಬಣ ಕುತ್ಕಣ ಆಯ್ತಣ್ಣ, ಊಟ ಮಾಡೋಕು ಊಟ ಮಾ. ಓ ಮಾಡ್ತೀನಿ ಮಾಡ್ತೀನಿ ಕತೆ, ಮಾಡ್ದೆ ಕತೆ, ನೀನು ಮಾಡೋಗಪ್ಪ. ಏನು ಏರ್ಸ ತುಂಡಿಯೇ, ಏನು ಮೂಳೆಯ ಗಳ್ಗೊಂದ್ಸತಿ ಉಣ್ಣಕ್ಕೆ ಬೇಳೆ ಸಾರು ಯಾರು ಉಂಡಾರ ಹೋಗು. <laughs> ಏನು ಬಾರ್ ಬಂದ್ಬಿಟ್ಟದೆ ಕತೆ, ಹಾಕು ಉಣ್ಣುವೆ. ಇನ್ನು ಕಾರ್ನರ್ ಯಾವಾಗಂತೆ? ಮಂಗ್ಳಾರ ಮಂಗ್ಳಾರ ಒತ್ತಂತೆ ಬಂದ್ಬಿಡು. ಹಾಂ ಬರದ ಬರದ, ಕಾರ್ನರೇ ಬರ್ದ ಇರಕ್ಕದ. ಹೊಸಿ ನೋಡ್ಕಪ್ಪ, ನಮ್ಮನೋಸಿ ವಿಚಾರಿಸ್ಕೋ ನೋಡಪ್ಪ. ಏನು ನಮ್ಮನೆ ಮದುವೆಯಪ್ಪ? ಓ ಏನು ನೀನೇ ಮದುವೆ ಗಂಡ ಕಾಣ್ತಾ ಇದೀಯ, ಯಾಕೆ ಒಂಚೂರು ವಿಚಾರಿಸ್ಕೋರ ಬರೆಯ. ಆಯಿತು ಬಪ್ಪ, ಬಾ ಬಾ. ನಾನು ಬಿಟ್ಟುಟ್ಟಿನಿ ನಾನೀಗ, ಜಾಸ್ತಿ ಹಂಗೆಲ್ಲ ತಗೊಳಕಿಲ್ಲ. ಎಲ್ಲೋ ಕಾರ್ಯಕಟ್ಟನೆ ಇದ್ದಾಗ ಒಂಚೂರು ತಗೋತೀನಿ ಅಷ್ಟೇ. ಓ ಏನು ಕೆಂಪಕ್ಕ, ಏನವ ಮಾತಾಡಕ್ಕಿಲ್ವಲ್ಲ?
ನೋಡ್ನಿಲ್ಲ ಕಣಣ್ಣ, ನೋಡ್ನಿಲ್ಲ, ಬೇಜಾರ್ ತಿಳ್ಕೊಬೇಡಿ.
ಓ ಇರ್ಲಿ ಇರ್ಲಿ ಕನಕ, ಇರ್ಲಿ ಇರ್ಲಿ. ಆಯ್ತಕ್ಕ ಊಟ?
ಹ್ಞೂ ಅಣ್ಣ, ಮಾಡಾಗಿ ಊಟವ.
ಹ್ಞೂ ಮಾಡ್ದೋ ಮಾಡ್ದಕತೆ ಮಾಡ್ದಕತ್ ಬಿಡಕ.
ಯಾಕಂಬ್ಲಿ, ಯಾಕೊಂತಾರ ಇದೆಯಲ್ಲ? ಕೆಂಪಕ್ಕ, ನಾನು ಹೋಯ್ತೀನಿ. ಯಾಕೆ ಯಾಕೊಂತಾರ ಸಪ್ಕಿದೆಯಲ್ಲ, ಯಾಕವ ಏನಾಯ್ತು? ಅಯ್ಯೋ ಏನು ಇಲ್ಲ ಕತ್ ಬಿಡಕ್ಕ. ಯಾಕೆ ಹೇಳವ ಏನು? ನಾನು ಕುಟ್ಟೆ ಹೇಳಕ್ ಬೇಜಾರು ನಿನ್ಗೆ? ಅಲ್ಲ ಕನಕ, ಈ ನಮ್ಮ ಪದ್ಮನ್ ಗಂಡ ಒಂದು ಮಾತು ಕರೆಯ, ನಾವು ಹೋದಾಗ್ಲೂ ಇತ್ತಾಗ ಈಗ ಬಂದ್ರ ಅಂತ ಒಂದು ಮಾತು ಮಾತಾಡ್ಸ್ನಿಲ್ಲ. ಈಗಲೂ ತಿರಿಕೊಂಡ್ರು ಅತ್ತಾಗ ಅತ್ಲು ಮಗ ಇತ್ಲು ಮಗ ಕಂತಿರ್ತಾರೆ ಅಂತ ತಕ ಯಾಕಕ್ಕ ಬರಬೇಕು? ಹಾಳಾದ ಮುಂಡೆ ನಾನು ಯಾಕಾರು ಬಂದು ಅಂತ ಬೇಜಾರಾಗ್ಬಿಟ್ಟದೆ ಕನಕ. ಅಯ್ಯೋ ಪದ್ಮ ಮಾತಾಡ್ಸ್ನಿಲ್ವಾ? ಸುಮ್ಮನಿರು, ಅವ್ನು ಕಟ್ಕೊಂಡು ನಮ್ಗೇನು? ನಮ್ಮನೆ ಮಕ್ಕಳು ನಮ್ಮ ಮಾತಾಡ್ಸ್ತಾನೆ, ತಲೆ ಕೆಡ್ಸ್ಕೋಬೇಕು ಕಂಬ್ಲಿ. ನೀನು ಮಾತಾಡಿದ್ರಷ್ಟು ಬಿಟ್ರಷ್ಟು ಅವನು ಸುಮ್ ಕುತ್ಕೋ. ಏನಾರೇ ಅಲ್ಲಿ ಕಣ್ ಕೆಂಪಕ್ಕ, ಹ್ಞೂ ನಾನು ಏನಕ್ಕ ಮಾಡಿದಾನ ಅವನಿಗೆ? ಯಾವ ಥರ ಮಕವ ಮಾಡ್ಕೊಂಡು ಹೋದ ಗೊತ್ತಾ? ನೆವೆ ಸೆವೆಲ್ ಮಾತಾಡ್ತಾನೆ ಕನಕ, ಯಾರಿಗೋ ಕಣೆ.
ಏನೇನೋ ಮಾತಾಡ್ಕೊಂಡು ಹಂಗೆ ಹಿಂಗೆ ಬದುಕೋರು ಮಾನವಾಗಿ ಬದುಕಬೇಕು, ಇಲ್ಲರೆ ಸತ್ರ ತಾನೇನು ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಾಗ ಮಾತಾಡ್ದೆ. ನಾನು ಗಳಿಗೂ ಇರಕ್ಕಿಲ್ಲ, ನಾನು ಕರ್ನಾಟಕ ಬರೋಕಿಲ್ಲ ಕನಕ. ನಾನು ನಾನು ಹೋಯ್ತೀನಿ. ಪದ್ಮನ್ ಕುಟೆ ಏನು ಹೇಳಕ್ ಹೋಗ್ಬೇಡ, ಅದು ಯಾಕೆ ಬೇಕು? ಆಮೇಲೆ ಅವ್ರು ಗಂಡ ಹೆಂಡ್ತಿ ಜಗಳ ಆಡ್ತಾರೆ. ಕಾಂಬ್ಲಿ ಸುಮ್ಕಿರು, ಜೊತೆಲಿ ಬಂದಿವಿ, ಹಿಂಗೆ ಆಡಿದ್ರೆ ಚಂದ ಬಾವ. ಇರು ನೋಡು, ಕರ್ನಾಟಕ ಗಂಟ ಕಳ್ಕೊಂಡು ಹೋಗ್ತೈತೆ. ಸುಮ್ಕಿರು, ತಲೆ ಕೆಡ್ಸ್ಕೊಂಡು ಬೊಗಳ್ಳಿ ಬಿಡು, ನಾಯಿ ಬೊಗಳು ದೇವ್ಲೋಕಾಲದ ಏನಾರು ಮಾತಾಡ್ಕೊಳ್ಳಿ. ಸುಮ್ಕಿರ್ ಮಗ, ಸುಮ್ನಿರು, ಹೋಗ್ಬೇಡ. ನೋಡು, ಜೊತೆಲಿ ಹೋಗ್ತೈತದೆ ಎಷ್ಟೋ ದಿನ ನಾನು ನೀನೆಲ್ಲವ. ಸುಮ್ಕಿರ್ ಮಗ, ಜೊತೆಲಿ ಬಂದ್ಬಿಟ್ಟು ಈಗ ಹಿಂಗೆ ಆಡ ಚಂದ. ಅಯ್ಯೋ, ಇತ್ವಾಗ ಮಾತಾಡ್ಸೋದ್ಮೇಲೆ ಇಲ್ಲಿ ಏನು ಮಾಡಕ್ಕ? ನಾನು ಕರ್ನಾಟಕ ಬರೋಕಿಲ್ಲ ಕನಕ ನಾನು. ಹಂಗಂದ್ರೆ ಅದದ ಮಗ. ನೋಡು, ನಾವು ಪದ್ಮನ್ ಮಕ ನೋಡ್ಬೇಕಾಗಿರೋದು, ಅವನ ಮಕ ಏನು ನೋಡಿಯ ನೀನು? ಸುಮ್ಮನಿರು ಆಯಿತು. ಹಂಗೆ ಮಾತಾಡಿಸ್ತಾನೆ ಚೆನ್ನಾಗೆ. ನಾನೇನಕ್ಕ ಮಾಡಿದನು, ನಾನೇನು ಮಾಡಿದನು, ಅವನಿಗೇನು ದ್ರೋಹ ಮಾಡಿದನು? ಯಾವಾಗ ಇವಂದ 10-100 ಕಿತ್ಕೊಂತಿದ್ದ ನಿನ್ ಕಂಡಂಗೆ? ಏನು ಮಾಡಿದಿ ಹೇಳ್ ಕೆಂಪಕ್ಕ. ಕಂಡ್ರು ಕಾಣ್ದವ್ದಂಗೆ ಒಂಥರ ನೆವೆ ಸೆವೆಲ್ ಮಾತಾಡಿದ್ರೆ ಬೇಜಾರಾಯ್ಕಿಲ್ವಕ್ಕ? ನಾನು ಅದಕ್ಕೆ ಬರೋದೇ ಬೇಡ ಅನ್ಕೊಂಡಿದ್ದಿದ್ದು. ನಾನು ಇಲ್ಲಿಗೆ ಬಂದು ಭಾಳ ತಪ್ಪು ಮಾಡ್ಬಿಟ್ಟೆ. ಅಯ್ಯೋ, ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಅದ. ಸುಮ್ಮನಿರು ನೀನು, ಬೇಜಾರು ಮಾಡ್ಕೋಬೇಡ. ಪದ್ಮ, ಇಲ್ಲಿ ನೋಡಿ, ಹೋಯ್ತೀನಿ ಅಂತ. ಸುಮ್ಮನೆ ಕೆಂಪಕ್ಕ, ಸುಮ್ಮನೆ ಹೇಳ್ಬೇಡ.
ಸುಬಣ, ಕೆಂಪಕ್ಕ, ನಡ್ರಿ, ಫೋಟೋ ಹೊಡ್ಸ್ಕೊಳ್ಳಿ ನಡ್ರದಕ್ಕೆ.
ಕಾಮ್ಲಿ ಹೋಯ್ತೀನಿ ಅಂತ ಅವಳೆ ಕಣವ.
ಅದಕ್ಕೆ ಅದಕ್ಕೆ ಹೋಯ್ತೀನಿ ಅಂತಿದ್ದೀರಿ? ನಡೀರಿ ನೀವು ಸುಮ್ಮನೆ. ಕರ್ನಾಟಕ ಗಂಟೆ ಇರಿವ್ರಿ ಅಂತ ಅದಕ್ಕೆ ಆಡ್ತಾ ಇದ್ದೀರಿ? ಅಲ್ಲಿ ಏನು ಕೆಲಸ?
ಲೆಕ್ಕ ಸುಮ್ಮನಿರವ, ಕೆಲ್ಸಕ್ಕೆ ಒಪ್ಕೊಬಿಟ್ಟಿನಿ. ಆವತ್ತಿಂದ ರಜಾ ಹಾಕೊಂಡಂಗಾಯ್ತು. ಬತ್ತೀನಿ, ಸುಮ್ಕಿರು.
ಇರೋದಕ್ಕೆ ಏನು ಮಾಡ್ತಿದ್ರಿ ನೀವು? ಸರಿ ಬಿಡಿ, ಇರಿ ಹೋಗಿರಂತೆ ಅಂದ್ರೆ ಹಿಂಗೆ ಆಡ್ತಿರಲ್ಲ ನೀವು.
ಇಲ್ಲ ಕತೆ, ಸುಮ್ಮನಿರು, ಬತ್ತೀನಂತೆ. ಬೇಜಾರು ಮಾಡ್ಕೋಬೇಡ ಕಣ್ಣ ಪದ್ಮ. ನೋಡ್ತೀನಿ, ಕರ್ನಾಟಕ ಆದ್ರೂ ಬತ್ತೀನಿ ಬಿಡು.
ಜನ ಆದ್ರೂ ಬರ್ತೀನಿ ಅಂದಿರಿ ಹಿಂಗೆ. ಸರಿ ಬಿಡೋದಕ್ಕೆ ಆಯಿತು. ಒಳ್ಳೆ ಚೆನ್ನಾಗಿ ಆಡ್ತೀರಿ. ಓಡಾಡ್ಕೊಂಡು ಮಾಡ್ಬೇಕಾದ್ರೆ ಕರ್ತವ್ಯ ನಿಮ್ಮ ತಾನೇ, ನೀವು ಓಡಾಡ್ಕೊಂಡು ಮಾಡ್ಬೇಕು ತಾನೆ? ಅದಕ್ಕೆ ಹಂಗೆ ಆಡ್ತಾ ಇದ್ದೀರಿ ನೀವು? ಇರಿ, ಹೋಗಿರಿ.
ಇರು ಕಂಬ್ಲಿ, ಹೋಗಾಯ್ತದೆ. ಯಾಕೆ ಹಿಂಗಡಿಯೇ? ಇರು, ಹೋಗೋದಾಯ್ತು, ಮದುವೆ ಮುಗಿಲಿ ಹೋಗಾಯ್ತದೆ. ಇಲ್ಲ ಕತೆ, ಇದ್ಬಿಟ್ಟು ಬಂದ್ರಕ್ಕ ಕರ್ನಾಟಕ ಗಂಟವ ಬರ್ತೀನಿ ನಾನು.
ಸರಿ, ಊಟನಾದ್ರು ಮಾಡಿದ್ರ ಇಲ್ವಾ?
ಹ್ಞೂ, ಮಾಡಿದೆ.
ನಡೀರಿ, ಫೋಟೋ ಹೊಡ್ಸ್ಕೊಳ್ಳಿರಿ.
ಹ್ಞೂ, ಇಲ್ಲ ಕತೆ ಬಿಡವ, ಚಿನ್ನರು ಹೋಯ್ತವ್ರೆ, ಅವ್ರ ಜೊತೆ ಹೋಯ್ತೀನಿ.
ಊಟ ಮಾಡಿದ್ರ ಅವರು?
ಹ್ಞೂ, ಮಾಡಿದ್ರು.
ಹ್ಞೂ, ಸರಿ, ಅದಕ್ಕೆ ಓಟ್ ಬಂದಿರಾ?
ಹ್ಞೂ, ಬರ್ತೀನಿ ಕಣವ. ಕೆಂಪಕ್ಕ, ಬರ್ತೀನಿ. ಹ್ಞೂ, ಸರಿ ಕಣವ, ಆಯಿತು. ಹ್ಞೂ, ಹೋಗ್ಬಿಟ್ಪ.
ಕೆಂಪಕ್ಕ, ಅದಕ್ಕೆ ಅದಕ್ಕೆ ಹಿಂಗೆ ಹೋಯ್ತಿದ್ದಾಳು?
ಅಯ್ಯೋ, ಹೋಗು, ಆಮೇಲೆ ಹೇಳ್ಕೊಟ್ಟದು. ನಡಿ ಮನೆಗೆ. ಹೆಣ್ಣು ಗಂಡು ಒಂಟ್ಕೊಂಡು ಏನು ಸಣ್ಣ ಮುಟ್ಲು ಬರೀ ಫೋಟೋ ಹೊಡ್ಸ್ಕೊಂಡೇ ಇರ್ತಾರೆ, ಒರ್ಸ್ಕೊತಾರೆ, ನಿಂತ್ಕೊತಾರೆ ಅವ್ರು ಎಷ್ಟೊತ್ತಾದ್ರೂ. ನಡಿಯವ ಹುಸಿ ಉಣ್ಸು.
ಹ್ಞೂ, ಸರಿ ಅಕ್ಕ, ಆಯಿತು. ಯಾಕಕ್ಕ, ಯಾಕೆ ಹೇಳು?
ಪದ್ಮ, ನಡಿ ನೀನು, ನನ್ನ ಮನೆಗೆ ಬತ್ತಿ ಹೇಳ್ಕೊಟ್ಟ ನಾನು ನಡಿಗ.
ಇಲ್ಲ, ಯಾಕೆ ಹೇಳು?
ಥೂ, ನೀನು ಹಿಡ್ದು ಮುಷ್ಟಿ ಕಣವ ನೀನು. ಅದೇನೋ ನಿನ್ನ ಗಂಡ ಸರಿಯಾಗಿ ಮಾತಾಡ್ಸ್ನಿಲ್ವಂತಲ್ಲ.
ಅವ್ನು ಮಲ್ಲಗರು ಬಂದು ಹೋಗಾಕು. ಅಲ್ಲ ಕನಕ, ಈಗ ಮನೆಗೆ ಬಂದು ಅಚ್ಚುಕಟ್ಟಾಗಿ ಮಾತಾಡ್ಸ್ಬೇಕಲ್ವ? ನಾನು ನೋಡ್ತೇನೆ ಇವ್ನು ಯಾವತ್ತಿಂದನೂ. ನಾನೇನು ನೋಡಿಲ್ಲ ಅನ್ನಂಗಿಲ್ಲ ಕನಕ. ಅದಕ್ಕೇನು ಸುಳ್ಳು ಹೇಳ್ತಿಲ್ಲ. ಬಂದಾಗ್ಲಾರೆ ಇತ್ತಾಗ ಬಕ ತಗ ಬಕ ಅಂತ ಅಂದಿಲ್ಲ. ಅಲ್ಲೇ ಕೂತಿದ್ದು ಮಕ್ ಮುನ್ನುವಾಗ ಸಿಕ್ಕಿದ್ರು. ಈಗ ಬಂದ್ರ ಅಂದ್ಬಿಟ್ಟಿದ್ರೆ ಏನು ಬಾಯ್ಸದೈತಿತ್ತ?
ನಾನು ನೋಡ್ತೇನೆ, ನಾನೇ ಮಾತಾಡಿಸ್ತಿಲ್ಲ. ಗಂಗೆ ಅದಕ್ಕೆ ಮಾತಾಡಿಸ್ತಾರೆ, ಇವಳು ಮಾತಾಡ್ಸಕ್ಕಿಲ್ಲ. ಅವಳಿಗೆ ಅದಕ್ಕೆ ಬೇಜಾರು ಮಾಡ್ಕೊ ಹೋಗಿದ್ದೇನೋ. ಏನು ಮಾಡೋಣಕ್ಕ, ಸರಿಯಾಗಿ ಇಳಿಸ್ಬಿಡೋಣ ಅನ್ಕತೀನಿ. ಸುಮ್ಮನೆ ಅದು ಯಾಕೆ ಬೇಕು? ಹೋಯ್ತೀನಿ ಮನೆಗೆ ಹೊಸಿಯ ಬಿಡಿಸ್ತೀನಿ ಗಾಡಿ ಕರವನೇ. ಏನು ಓದ್ಕೊಂಡಿರೋದು ಕೇಳ್ತೀನಿ.
ಅಯ್ಯೋ ಅವ್ವ, ಅದನ್ನೇ ದೊಡ್ಡ ರಗಳೆ ರಮಣ ಮಾಡ್ಕೋಬೇಡ, ಹೋಗು. ಇನ್ನೇನು ಮಾಡಿ ಹೋದ್ರು ಅಲ್ಲಿ ಇನ್ನೇನು ಮಾಡೋಕ್ಕಾಗದು? ಹಂಗೂ ಇರು ಹೋಗ್ಕಾಯ್ತದ ಕರ್ನಾಟಕ ಮುಗಿಸ್ಕೊಂಡು ಅಂತ ಅಂದೆ. ಏನು ಮಾಡ್ರು ಕೇಳಕ್ಕಿಲ್ಲ.
ಅಯ್ಯೋ, ನನ್ನ ಕಾಣೆ ಕಣ್ ಕೆಂಪಕ್ಕ, ನಾನು ಎತ್ತಗೆತ್ತ ಹೊಡ್ದಾಡನೆ, ನನಗೂ ಸಾಕಾಯ್ತದೆ ಹೊಡ್ದಾಡಿ ಹೊಡ್ದಾಡಿ. ಆಯ್ತು, ಮಾತಾಡ್ಸೋದು ಇರತ್ತಿತ್ತು. ಈಗ ಬಂದ ಈಗ ಬಂದ್ರ ಅಂದ್ಬಿಟ್ಟಿದ್ರೆ ಬಾಯ್ಸದೈತಿತ್ತು ಅವನಿಗೆ. ಅವ್ರು ಕಲ್ತಿರೋ ಬುದ್ಧಿಗಳನ್ನೇ ಬಿಡಿಕಿಲ್ಲ, ದುರ್ಬುದ್ಧಿಯ. ಏನು ಮಾಡಿ ಅಕ್ಕ, ಬಕ ಉಂಡಿಸ್ಬಕ. ಏನು ಪೋಟ ಪೋಟ ಅನ್ಕೊಂಡು ಈ ಪಾಟಿ ಹೊಡಿತಾ ಕೂತಾರಲ್ಲ.
ನೀವೆಲ್ಲ ಅವ್ವ ಹೇಳಿರೋದು ಪೋರ್ತವ್ರಿಗೆ.
ಸರಿ ಸರಿ, ಸುಬಣ ಬಾ, ಫೋಟೋ ಹೊಡ್ಸ್ಕೊ.
ಅಯ್ಯೋ ಹೋಗವ, ನೀನೇ ಹೇಳ್ಬೇಕಾ ನಂಗೆ ಒಡ್ಸ್ಕೊಳಕ್ಕೆ? ಒಡ್ಸ್ಕೊತೀನಿ ಹೋಗು. ಅಕ್ಕ ಹೋಯ್ತೀನಿ ಕೆಂಪಕ್ಕನ.
ಅದಕ್ಕೆ ಇರು ಇರು, ಕಳಿಸ್ಕೊಡ್ತೀವಿ ಅಂತ ಕರ್ನಾಟಕ ಮುಗಿಸ್ಕೊಂಡು ಏನೇನು ಇರ್ತೀಯೇನೋ ಇಲ್ಲೇ ಕೌಚಕಳಕ್ಕಿಲ್ಲಕತ್ ನಾವು.
ಹಂಗಲ್ಲ ಕಣವ, ಅಲ್ಲಿ ನೋಡೋದು ಬೇಡವಲ್ಲ.
ಆಯ್ತು ಇರೋಣ ಇರು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ, ಕರೆಯೋಕೆ ಟೈಮ್ ಸಿಗ್ಲಿಲ್ಲ ನನಗೆ. ಕೆಂಪಕ್ಕನಿಗೆ ಹೇಳಿದೆ ಎಲ್ಲರೂ ಹೇಳ್ಬಿಡಕ ಅಂದ್ಬಿಟ್ಟು. ತಪ್ಪು ತಿಳ್ಕೊಬೇಡಿ, ನಾನು ಹೇಳಿವಲ್ಲ ಪದ್ಮ ಮಗನ ಮದುವೆಗೆ ಅನ್ಕೊಂಡು. ಅಯ್ಯೋ ಬನ್ನಿ ಬನ್ನಿ, ಬೇಗ ಬಂದು ನೀವು ದಯವಿಟ್ಟು ಹೆಣ್ಗು ಗಂಡು ಆಶೀರ್ವಾದ ಮಾಡಿಬಿಟ್ಟು 100 ಕಾಲ ಸುಖವಾಗಿ ಬಾಳ್ಲಿ ಅಂದ್ಬಿಟ್ಟು ಆಶೀರ್ವಾದ ಮಾಡಿ. ಅಯ್ಯೋ ಹೆಂಗೆ ಗೊತ್ತಾಗೆ ಖರ್ಚಾಕ ಮಾಡ್ಕೊಂಡು ಇನ್ನೇನು ಮಾಡಿರಿ? ಎಲ್ಲೂ ಎಣ್ಣೆ ಸಿಗೋಕಿಲ್ಲ ಏನು ಹೊಸಿಯ. ಅಯ್ಯೋ ಸುಮ್ಕಿರಿ ಅತ್ತಾಗೆ, ಎಲ್ಲಿ ಹುಡ್ಕಿದ್ರು ಎಣ್ಣೆಗೆ ಗಂಡು ಮಕ್ಳಿಗೆ ಎಣ್ಣೆ ಸಿಗ್ದಂಗೆ ಆಗೋಗದೆ. ಹೆಂಗೆ ಗೊತ್ತಾಗೆ ಸಿಕ್ತು ಒಳ್ಳೆ ಹುಡುಗಿನಿಯೇ. ಅಯ್ಯೋ ಯಾರು ಗೊತ್ತು, ಒಟ್ಟಿಗೆ ಇವತ್ತಿಗೆ ಒಳ್ಳೇದಾಗದೆ, ನಾಳೆಗೆ ಬರೋದು ಯಾರು ಗೊತ್ತು. ಹೆಂಗೆ ಒಟ್ಟಿಗೆ ನಿಮ್ಮ ಆಶೀರ್ವಾದದಿಂದ ನನ್ನ ಮಗನಿಗೆ ಎಣ್ಣೆ ಯಾರಪ್ಪ ಕೊಟ್ಟರು? ಎಲ್ಲೋದ್ರೂ ಒಪ್ಪಕ್ಕೆ ಇಲ್ವಲ್ಲ ಗಂಡ ಅನ್ಕೊಂಡು ಅದೇ ಒಂದು ಯತ್ನಾಗ ಹೋಗಿತ್ತು. ಈಗ ಹೆಂಗೋ ಸದ್ಯಕ್ಕೆ ಒಪ್ಕೊಂಡು ಮದುವೆನೂ ಆಯಿತು. ಇನ್ಮೇಲೆ ಹೆಂಗೋ ಅತ್ತಾಗೆ ಅವರಿಬ್ರು ಚೆನ್ನಾಗಿ ಗಂಡು ಹೊರ್ತು ಬಾಟ ಮಾಡ್ಕೊಂಡು ಹೋದ್ರೆ ಅಷ್ಟೇ ಸಾಕು ಕಣ್ರಪ್ಪ. ಹ್ಞೂ ಸರಿ, ಹಂಗೆ ವಿಡಿಯೋ ಹೆಂಗೆ ಅನಿಸ್ತು, ಮದುವೆ ಹೆಂಗೆ ಇಷ್ಟ ಆಯ್ತಾ ಹೆಂಗೆ ಅಂದ್ಬಿಟ್ಟು ದಯವಿಟ್ಟು ನಿಮ್ಮ ಅಭಿಪ್ರಾಯಗಳು ತಿಳಿಸಿ. ಹಾಗೆ ಬನ್ನಿ ಬಿರ್ನೆ ಅಲ್ಲವಾ, ಬಂದು ಫೋಟೋ ಹೊಡ್ಸ್ಕೊಂಡು ಆಶೀರ್ವಾದ ಮಾಡ್ಬಿಟ್ಟು ಹೋಗ್ರಪ್ಪ. ಹ್ಞೂ ಸರಿ, ಮತ್ತೆ ಬರೋರ ಹಂಗೆ ನಿಮ್ಮ ಅಭಿಪ್ರಾಯ ತಿಳಿಸೋದು ಮರಿಬೇಡಿ. ಹ್ಞೂ ನಮಸ್ಕಾರ.